ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಕಥಾನಾಯಕಿ ಭಾಗ್ಯಳಿಗೆ ಮತ್ತಷ್ಟು ಕಷ್ಟದ ದಿನಗಳು ಬರಲಾರಂಭಿಸಿದೆ. ಅತ್ತ ಸರಿಯಾಗಿ ಕೆಲಸವೂ ಸಿಗದೆ ಹಣವೂ ಇಲ್ಲದೆ ಕಷ್ಟದ ದಿನಗಳನ್ನ ದೂಡುತ್ತಿರುವ ಭಾಗ್ಯ ಈಗ ತನ್ನ ಜೀವನದ ಬಹುದೊಡ್ಡ ನಿರ್ಧಾರವೊಂದನ್ನ ತೆಗೆದುಕೊಂಡಿದ್ದಾಳೆ. ತಾಂಡವ್ ಶ್ರೇಷ್ಠ ಮದುವೆಗೆ ತಯಾರಾಗಿದ್ದಾರೆ. ಇದನ್ನು ತಿಳಿದ ಭಾಗ್ಯ ತನ್ನ ತಾಳಿಯನ್ನ ತೆಗೆದು ತಾಂಡವ್ ಕೈಗೆ ಕೊಟ್ಟುಬಿಟ್ಟಿದ್ದಾಳೆ. ಸ್ವತಃ ಅತ್ತೆ ಕುಸುಮಾಳೆ ತಾಳಿಯನ್ನ ತೆಗೆದುಕೊಡು ಎಂದು ಹೇಳಿದ್ದಾರೆ. ತರಕಾರಿ ಕೊಂಡುಕೊಳ್ಳಲು ಎಂದು ಮಾರ್ಕೆಟ್ಗೆ ಬಂದ ಶ್ರೇಷ್ಠಕ್ಕೆ ಭಾಗ್ಯ ಸರಿಯಾಗಿ ಅವಮಾನ ಮಾಡ್ತಾಳೆ. ಶ್ರೇಷ್ಠ ಕೆನ್ನೆಗೆ 4 ಬಾರಿ ಬಾರಿಸ್ತಾಳೆ. ಇದರಿಂದ ಶ್ರೇಷ್ಠಗೆ ಎಲ್ಲರ ಎದುರು ಅವಮಾನವಾಗುತ್ತೆ. ಸೀದಾ ಮನೆಗೆ ಬಂದು ತಾಂಡವ್ನನ್ನ ಹೊರಡಿಸಿ ಮದುವೆ ಆಗೋಣ ಎಂದು ಪಂಚೆ ಶಲ್ಯ ಧರಿಸಿ ಮನೆಯಿಂದ ಕರೆದುಕೊಂಡು ಹೋಗ್ತಾಳೆ. ಅದರಂತೆ ಇಬ್ಬರು ದೇವಸ್ಥಾನಕ್ಕೆ ಬರ್ತಾರೆ. ತಾಂಡವ್ ಒಲ್ಲದ ಮನಸ್ಸಿನಲ್ಲಿರುತ್ತಾನೆ. ತಾಂಡವ್ ಸರಿಯಾಗಿ ಪ್ರತಿಕ್ರಿಯಿಸದಿದ್ದಾಗ ದಯವಿಟ್ಟು ನನ್ನನ್ನ ಮದುವೆಯಾಗು ಎಂದು ಕಾಲು ಹಿಡಿದು ಕೈ ಮುಗಿದು ಕೇಳಿಕೊಂಡಿದ್ದಾಳೆ ಶ್ರೇಷ್ಠ. ನಿನಗಾಗಿ ಇಷ್ಟೆಲ್ಲ ಮಾಡಿದೆ, ನೋವು ಸಹಿಸಿದೆ, ಇನ್ನು ಕಾಯಲು ನನ್ನಿಂದ ಸಾಧ್ಯವಿಲ್ಲ ಎಂದು ತಾಂಡವ್ ಎದುರು ಕೈ ಮುಗಿದು ಅಳುತ್ತಾಳೆ. ನನಗೆ ಅನ್ಯಾಯ ಆಗ್ತಾ ಇದೆ, ಏನ್ ಮಾಡ್ಬೇಕು ಅಂತ ಹೇಳು, ಎಲ್ಲ ಮಾಡ್ತೀನಿ, ಆದ್ರೆ ಈ ಮದುವೆ ಬೇಡ ಅಂತ ಮಾತ್ರ ಹೇಳ್ಬೇಡ ಎಂದಿದ್ದಾಳೆ. ಮೊದಲು ತಾಂಡವ್ ನೋ ಎಂದು ಹೇಳಿದ್ರು. ನಂತರ ನೀನು ನನಗೋಸ್ಕರ ತುಂಬಾ ತ್ಯಾಗ ಮಾಡಿದ್ದೀಯಾ, ನಾನು ನಿನ್ನ ಮಾತಿಗೆ ಬೆಲೆ ಕೊಡ್ತೇನೆ, ಸರಿ ಇವತ್ತೇ ಮದುವೆಯಾಗೋಣ ಎಂದು ಹೇಳ್ತಾನೆ. ಆದ್ರೆ ತಾಂಡವ್ ಶ್ರೇಷ್ಠಳ ಈ ಎಲ್ಲ ಘಟನೆಯನ್ನ ಸುಂದರಕ್ಕ ನೋಡಿರ್ತಾಳೆ. ಈ ಮದುವೆ ಆಗೋದಕ್ಕೆ ನಾನು ಬಿಡೋದಿಲ್ಲ ಎಂದು ತಕ್ಷಣ ಕುಸುಮಾಗೆ ಕಾಲ್ ಮಾಡ್ತಾಳೆ. ಕುಸುಮಾಗೆ ಈ ವಿಚಾರ ತಿಳಿದು ಶಾಕ್ ಆಗುತ್ತೆ. ಭಾಗ್ಯಳಿಗೆ ಕಾಲ್ ಮಾಡಿ ವಿಷಯ ಹೇಳೋಣ ಎಂದ್ರೆ ಅವಳು ಕಾಲ್ ರಿಸೀವ್ ಮಾಡ್ತಾ ಇಲ್ಲ. ರೆಸಾರ್ಟ್ನಲ್ಲಿ ಜೋಕರ್ ವೇಷ ತೊಟ್ಟು ಆಕೆ ನೃತ್ಯ ಮಾಡುತ್ತಾ ಇರ್ತಾಳೆ. ಕೊನೆಗೆ ರೆಸಾರ್ಟ್ನಲ್ಲಿದ್ದ ಭಾಗ್ಯಳ ಫ್ರೆಂಡ್ ನಿಮ್ಮ ಅತ್ತೆ ಪದೇ ಪದೇ ಕಾಲ್ ಮಾಡ್ತಾ ಇದ್ದಾರೆ ಎಂದು ಹೇಳಿ ಭಾಗ್ಯ ಏನು ವಿಷಯ ಎಂದು ಕೇಳುತ್ತಾಳೆ. ಕುಸುಮ ನಿಜ ವಿಚಾರವನ್ನ ಹೇಳುವುದಿಲ್ಲ, ಬದಲಾಗಿ ನೀನು ತಕ್ಷಣ ದೇವಸ್ಥಾನಕ್ಕೆ ಬಾ ಎಂದು ಹೇಳಿದ್ದಾರೆ. ಭಾಗ್ಯ ಏನಪ್ಪಾ ಎಂದು ಆತುರದಲ್ಲಿ ಬರ್ತಾಳೆ. ಅಲ್ಲಿ ಸುಂದರಕ್ಕ ಕಾಣಿಸ್ತಾರೆ. ನೀನೇನು ಇಲ್ಲಿ? ಅತ್ತೆ ನನ್ನನ್ನ ಇಲ್ಲಿಗೆ ಬರೋಕೆ ಹೇಳಿದ್ರು, ಏನಿದೆ ಇಲ್ಲಿ ಎಂದು ಭಾಗ್ಯ ಕೇಳ್ತಾಳೆ. ಆಗ ಸುಂದರಕ್ಕ ತಾಂಡವ್ ಶ್ರೇಷ್ಠ ಮದುವೆ ತಯಾರಿಯನ್ನ ತೋರಿಸ್ತಾಳೆ. ಇದನ್ನ ಕಂಡು ಭಾಗ್ಯಗೆ ಆಘಾತವಾಗುತ್ತೆ. ಕಣ್ಣಲ್ಲಿ ನೀರು ಉಕ್ಕಿ ಬರುತ್ತೆ. ಅತ್ತ ತಾಂಡವ್, ಇಲ್ಲಿವರೆಗೆ ಹಲವರು ಬಂದು ನಮ್ಮ ಮದುವೆಯನ್ನ ನಿಲ್ಲಿಸಿದ್ದಾರೆ, ಆದ್ರೆ ಈ ಬಾರಿ ಹಾಗಾಗಲು ನಾನ್ ಬಿಡುವುದಿಲ್ಲ, ಮದುವೆಯಾಗಿಯೇ ಸಿದ್ಧ ಎಂದು ಹೇಳಿದ್ದಾನೆ. ಅದರಂತೆ ಇಬ್ಬರು ಹಸೆಮಣೆ ಏರಿದ್ದಾರೆ. ಇನ್ನೇನು ತಾಳಿ ಕಟ್ಬೇಕು ಎಂಬರಷ್ಟರಲ್ಲಿ ಭಾಗ್ಯ ಹಾಗೂ ಕುಸುಮ ಎದುರಾಗ್ತಾರೆ. ಇವರನ್ನ ಕಂಡ ತಾಂಡವ್ ಶಾಕ್ ಆಗ್ತಾನೆ. ಆದ್ರೆ ಭಾಗ್ಯ ಈ ಬಾರಿ ಸೆಂಟಿಮೆಂಟ್ಗೆ ಕರಗಿಲ್ಲ. ಗಂಡನ ದ್ರೋಹಕ್ಕೆ ಭಾಗ್ಯ ಸ್ವಾಭಿಮಾನದ ಉತ್ತರ ಕೊಡ್ತಾಳೆ. ತಾಂಡವ್ ತತ್ತರಿಸಿ ಹೋಗುವಂತೆ ಅವನು ಬೆಲೆ ಕೊಡದ ತಾಳಿಯನ್ನ ಕುತ್ತಿಗೆಯಿಂದ ತೆಗೆಯುತ್ತಾಳೆ. ಕಟ್ಟಿರೋ ತಾಳಿಗೆ ಗಂಡನೇ ಬೆಲೆ ಕೊಡಲಿಲ್ಲ ಅಂದ್ಮೇಲೆ ಈ ತಾಳಿ ಭಾರ ಆಗ್ತಿದೆ ಅತ್ತೆ ಎಂದು ಕುಸುಮ ಬಳಿ ಹೇಳಿದ್ದಾಳೆ. ಇವರಿಗೆ ಬೇಡದಿರೋ ಸಂಬಂಧ ನನಗೂ ಬೇಡ ಎಂದು ತನ್ನ ಅತ್ತೆಗೆ ಹೇಳುವ ಭಾಗ್ಯ ಒಂದು ದಿಟ್ಟ ನಿರ್ಧಾರವನ್ನ ತೆಗೆದುಕೊಂಡಿದ್ದಾಳೆ. ಅತ್ತ ತಾಂಡವ್ ಇದನ್ನೆಲ್ಲ ಊಹಿಸಿಯೇ ಇರಲಿಲ್ಲ. ಕುಸುಮ ಕೂಡ ಇಂಥ ಮಗ ಬೇಡ ಎಂದು ಭಾಗ್ಯ ಬಳಿ ತಾಳಿ ತೆಗೆದುಕೊಡು ಎಂದು ಹೇಳಿದ್ದಾಳೆ. ಒಟ್ಟಾರೆ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಮಹಾ ತಿರುವು ಪಡೆದುಕೊಂಡಿದ್ದು ಮುಂದಿನ ದಿನಗಳಲ್ಲಿ ಯಾವ ರೀತಿ ಸಾಗಲಿದೆ ಎಂಬುದು ಕುತೂಹಲ ಕೆರಳಿಸಿದೆ.